ಕಳೆದೆರಡು ತಿಂಗಳಿಂದ ಹಿರಿಯ ನಾಗರಿಕರು ಹಾಗೂ ವಿಕಲಚೇತನರಿಗೆ ಪಿಂಚಣಿ ಬಾರದ ಕಾರಣ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಲಾಯಿತು.
ಹಿರಿಯ ನಾಗರಿಕರು ಹಾಗೂ ವಿಕಲಚೇತನರಿಗೆ ಕಳೆದೆರಡು ತಿಂಗಳಿಂದ ಪಿಂಚಣಿ ಬಾರದ ಕಾರಣ ಅವರಿಗೆಲ್ಲ ತೊಂದರೆಯಾಗಿದೆ. ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಉದ್ದೇಶದಿಂದ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವೆಂಕಟರಮಣ ಪಟ್ಗಾರ್ ಅವರು, ನಾವು ಕಳೆದ ಎರಡು ತಿಂಗಳಿಂದ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ಗೆ ಅಲೆದು ಸಾಕಾಗಿ ಹೋಗಿದೆ. ಸಾಲ ಮಾಡಿ ಜೀವನ ಮಾಡುತ್ತಿದ್ದೇವೆ. ಈಗಾಗಲೇ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಪಿಂಚಣಿ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದರು.
ನಾನು ಅಂಗವಿಕಲರ ವಿಷಯ ಅಂಗವಿಕಲನಾಗಿ ಮಾತಾಡ್ತಾ ಇದ್ದಾನೆ. ಮತ್ತು ನಮ್ಗೆ ಎರಡು ತಿಂಗಳಾಯಿತು, ಅಂಗವಿಕಲರ ದುಡ್ಡು ಬರ್ತಾ ಇಲ್ಲ. ನಮ್ಗೆ ಅದರಿಂದಲೇ ಜೀವನ ಆಗಬೇಕು ಮತ್ತು ನಮ್ಗೆ ಆದಷ್ಟು ಬೇಗನೆ ಹಣವನ್ನು ಬಿಡುಗಡೆ ಮಾಡಬೇಕು. ಮತ್ತು ಅಂಗವಿಕಲರಿಗೆ ಕೆಲವೊಂದು ಯಾವುದೇ ಒಂದು ಸೌಕರ್ಯ ಬಂದರೂ ನಮಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಮತ್ತು ನಮ್ಮ ಗಾಡಿ ಗಿಡಿ ಎಲ್ಲ ಕೊಡುವಂಥ ವ್ಯವಸ್ಥೆ ಇದೆ, ಅದು ಯಾವುದು ನಮಗೆ ಸಿಗ್ತಾ ಇಲ್ಲ. ಅದರಿಂದ ನಮ್ಗೆ ಆದಷ್ಟು ಬೇಗನೆ ಅದ್ರ ಬಗ್ಗೆ ಏನು ಅಂತೇಳಿ ತೀರ್ಮಾನ ತಗೊಂಡು ನಮ್ಗೆ ಆದಷ್ಟು ಬೇಗನೆ ನಮ್ಮ ಕೈ ಸಿಕ್ಕಬೇಕು ಮತ್ತು ಹಣನೂ ನಮ್ಗೆ ಆದಷ್ಟು ಬೇಗನೆ ಬಿಡುಗಡೆ ಮಾಡಿಕೊಡ್ಬೇಕು.
ಅದೇ ರೀತಿ ಎಪ್ಪತ್ತು ವರ್ಷದ ರಾಜಮ್ಮ ನಾಯರ್ ಮಾತನಾಡಿ, ನಾನು ಸಹ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ ಅಲೆದಾಡುತ್ತಿದ್ದೇನೆ ಎಂದರು.
ಹಾಂ.
ಎಪ್ಪತ್ತು ವರ್ಷದ ಮ್ಯಾಲಾಯಿತು, ನನ್ಗೆ ಹಣ ಬರಲಿಲ್ಲ. ನಾನು ಇದ್ರಾಗನೇ ಜೀವನ ಮಾಡೋದು. ನನಗೆ ಏನು ಆರಾಮಿಲ್ಲ, ನನಗೆ ನಡಿಯೋಕ್ಕಾಗೋದಿಲ್ಲ. ಇದ್ರಾಗನೇ ಜೀವನ ಮಾಡ್ಲ, ದುಡ್ಡೇ ಬರಲಿಲ್ಲ, ದುಡ್ಡೇ ಬರಲಿಲ್ಲ.
ಬಳಿಕ ಮಾತನಾಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಮಾತನಾಡಿ, ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂಗವಿಕಲರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಈ ರೀತಿ ಸತಾಯಿಸುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಸಚಿವರು ತಾವೇ ಮನವರಿಕೆ ಮಾಡಿಕೊಂಡು ಆದಷ್ಟು ಬೇಗ ಎರಡೂ ಪಿಂಚಣಿ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿದರು.
ಸರ್ಕಾರ ಅಂಗವಿಕಲರ ದುಡ್ಡು ದುಡ್ಡನ್ನು ಎರಡು ತಿಂಗಳಾಯ್ತು ಇನ್ನೂ ಬಿಡುಗಡೆ ಮಾಡಲಿಲ್ಲ. ಈಗ ಏನಾಗ್ತದೆ ಕೇಳಿದ್ರೆ ಅವ್ರಿಗೆ ಪಾಪ ಅದರಲ್ಲೇ ಜೀವನ ಮಾಡೋರು. ಅದು ಒಂದು ಆಯಿತು. ಇನ್ನೊಂದು ಕೇಳಿದ್ರೆ ಹಿರಿಯ ನಾಗರಿಕ ಒಂದು ಪೆನ್ಷನ್ನು, ಅದು ಅದು ಎರಡು ತಿಂಗಳಾಯ್ತು, ಯಾವುದು ಸರ್ಕಾರ ಬಿಡುಗಡೆ ಮಾಡ್ತಾರೆ. ಈಗ ಏನಾದ್ರು ಹೊಸ ವರ್ಷ ಕಾಲಿಟ್ಟರು ಅವರು. ಹಾಗಾಗಿ ಅವ್ರಿಗೆ ಏನಾಗಿದೆ ಕೇಳಿದ್ರೆ ಪಾಪ ಅದರಲ್ಲೇ ಜೀವನ ಮಾಡೋರು ಅವರು. ನೀವು ಆದಷ್ಟು ಬೇಗ ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆದಷ್ಟು ಬೇಗ ಅವ್ರು ನೀವು ದುಡ್ಡು ಬ- ನೀವು ಸ್ವಲ್ಪ ಅರ್ಜೆಂಟಾಗಿ ಅವ್ರಿಗೆ ಸ್ವಲ್ಪ ದುಡ್ಡು ಬಿಡುಗಡೆ ಮಾಡಿ. ಯಾಕಂದರೆ ಈಗ ಮತ್ತೆ ಅವ್ರಿಗೆ ಮುಂದೆ ಜೀವನ ಇಲ್ಲ. ಯಾಕಂದ್ರೆ ಅದೇ ಅವ್ರು ಕಾಯ್ತಾ ಇದ್ದಾರೆ, ಅಲ್ಲಿ ಸಾಲ ಮಾಡ್ಕೊಂಡು ಜೀವನ ಮಾಡ್ತಾರೆ. ಆದಷ್ಟು ಬೇಗ ನೀವು ದುಡ್ಡು ಬಿಡುಗಡೆ ಮಾಡ್ಬೇಕಂತ ತಮ್ಮ.
ಈ ಸಂದರ್ಭದಲ್ಲಿ ವಿಕಲಚೇತನರಾದ ವೆಂಕಟರಮಣ ಪಟಗಾರ್, ಈಶ್ವರ ನಾಯ್ಕ್, ಅಬ್ರಾರ್ ಶರೀಫ್, ಹಿರಿಯ ನಾಗರಿಕರಾದ ರಾಜಮ್ಮ ನಾಯರ್, ಲಕ್ಷ್ಮೀ ನಾಯ್ಕ್ ಹಾಗೂ ಆಗ್ನೆಲ್ ರೋಡ್ರಿಗಸ್, ಸುಧಾಕರ್ ನಾಯ್ಕ್, ಮನೋಹರ್ ನಾಯ್ಕ್ ಇತರರು ಇದ್ದರು. Canara plus news, Kumta.